ತುಮಕೂರು ಜಿಲ್ಲಾಡಳಿತ ವತಿಯಿಂದ ಸರ್ಕಾರ ಆದೇಶದಂತೆ ಇಂದು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಹಿನ್ನೆಲೆ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದರು. ಬಸವಣ್ಣನವರು ತಮ್ಮ ತತ್ವ ಸಿದ್ಧಾಂತವನ್ನ ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನತೆ ಸಾರಿದ ಮಹಾನ್ ನಾಯಕ ಹಾಗೂ ಸ್ವರ್ಗ ನರಕ ಎಂಬುದು ಎಲ್ಲೂ ಇಲ್ಲ, ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾಗ ಸಹಾಯ ಮಾಡುವುದು ಹೊರತು ಬೇರೇನಿಲ್ಲ ಎಂಬ ತತ್ವವನ್ನು ಸಾರಿದ ಜಗನ್ ಜ್ಯೋತಿ ಬಸವಣ್ಣನವರ ಸಿದ್ಧಾಂತವನ್ನು ಅಳವಡಿಸಿಕೊಳ್ಳುವ ಮೂಲಕ ಎಂದು ತಿಳಿಸಿದರು.
ನಿಲ್ಸೋಣ, ಇನ್ನೂ ಹಚ್ಚಿಸ್ತವ್ರೆ.
ಹಾಂ, ಬಿಡಿ.
ಈ ಸಾಂಸ್ಕೃತಿಕ ನಾಯಕರಂತನ್ಬಿಟ್ಟು ವಿಶ್ವಗುರು ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕರನ್ನಾಗಿ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯದಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಎಲ್ಲ ಕಡೆ ಕೂಡ ಬಸವಣ್ಣವರ ಭಾವಚಿತ್ರವನ್ನು ಅನಾವರಣ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದೇ ರೀತಿ ತುಮಕೂರು ಜಿಲ್ಲಾಡಳಿತದ ವತಿಯಿಂದ ಇವತ್ತು ಬಸವಣ್ಣವರ ಭಾವಚಿತ್ರವನ್ನು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಅನಾವರಣ ಮಾಡಿದ್ದಾರೆ. ಕಾರ್ಯಕ್ರಮದ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳು ಮಾತಾಡಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತೇನೆ. ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತಿಸುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳು ಬಸವಣ್ಣವರ ಭಾವಚಿತ್ರ ಅನಾವರಣ ಕಾರ್ಯಕ್ರಮದ ಕುರಿತು ಮಾತಾಡಬೇಕಂತ ಹೇಳಿ ವಿನಂತಿ.
ಕಳುಬಡೆ ನಾರಿ ತನ್ನ ಮನೆಯಲ್ಲಿ ಕಳುಬಡೆ, ತಾಯಿಯ ಎದೆ ಹಾಲು ನಂಜಾಗಿ ಕೊಲುವಡೆ, ತಾಯಿಯ ಎದೆ ಹಾಲು ನಂಜಾಗಿ ಕೊಲುವಡೆ, ಆರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವಾ, ಆರಿಗೆ ದೂರುವೆನಯ್ಯ ಅಯ್ಯ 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 ಅಯ್ಯ, ಆರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ದೇವ. ಎಲ್ಲರಿಗೂ ನಮಸ್ಕಾರ. ನಿಲಲಹುದೇ ಒಲೆ ಹತ್ತಿ ಉರಿದೊಡೆ ನಿಲಲಗುದಲ್ಲದೆ, ದರೆ ಹತ್ತಿ ಉರಿದೊಡೆ ನಿಲಲಗುದೇ.
ಕಟ್ಟಬೇಕು ಅನ್ನುವ ಒಂದು ನಿಷ್ಠೆಯಿಂದ ಒಂದು ಕನಸು ಇಟ್ಕೊಂಡು ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದವರು ನಮ್ಮ ಜಗದ್ಗುರು ಅವರು. ಇವತ್ತಿಗೂ ಕೂಡ ಅವರು ತತ್ವಗಳು ಏನ್ ಹೇಳಿದ್ದಾರೆ ಅದು ಅನ್ವಯ ಆಗುತ್ತೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವರು ಏನ್ ಹೇಳಿದ್ದಾರೆ, ಸೋಷಿಯಲ್ ಜಸ್ಟಿಸ್, ಈಕ್ವಾಲಿಟಿ, ಫ್ರೆಟರ್ನಿಟಿ, ಎಲ್ಲ ತತ್ವಗಳು ಕೂಡ 12th ಸೆಂಚುರಿಯಲ್ಲಿಯೇ ಅವರು ರೂಪಿಸಿದ್ದಾರೆ. ಅದು ಇಲ್ಲದೆ ಸ್ವರ್ಗ ಎಂಬುದು ಮೇಲೆ ಇಲ್ಲ, ನರಕ ಎಂಬುದು ಕೆಳಗಡೆ ಇಲ್ಲ. ಒಬ್ಬರಿಗೆ ನಾವು ಒಂದು ಸಹಾಯ ಮಾಡಿದ್ರೆ ಅದು ಸ್ವರ್ಗ ಆಗುತ್ತೆ, ಒಬ್ಬರಿಗೆ ತೊಂದರೆ ಕೊಟ್ಟರೆ ಅದು ನರಕ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ನಮ್ಮ ಮಾತುಗಳು ಪ್ರತಿಯೊಬ್ಬರಿಗೂ ಕೂಡ ನೋವು ಆಗ್ದಂಗೆ ಒಳ್ಳೆಯ ಮಾತುಗಳಾಗಿ ಇರಬೇಕು ಅಂತ ಕೂಡ ನಮ್ಮ ಜಗಜ್ಯೋತಿ ಅವರು ಹೇಳಿದ್ದಾರೆ. ಇವತ್ತು ನಮ್ಮ ಸರ್ಕಾರ ವತಿಯಿಂದ ಸಾಂಸ್ಕೃತಿಕ ನಾಯಕ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಪ್ರತಿಯೊಬ್ಬ ಸರ್ಕಾರಿ ಕಚೇರಿಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು 11 ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಸೊ ನಾವು ಎಲ್ಲರೂ ಸರ್ಕಾರಿ ಕೆಲಸದಲ್ಲಿ ಇದ್ದೀವಿ. ಒಂದು ಒಳ್ಳೆಯ ಸ್ವರ್ಗವನ್ನು ನಾವು ಕಟ್ಟಬೇಕು ಅಂತ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ ಈ ಒಂದು ಒಳ್ಳೆಯ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಫ್ರೇಮ್ ಸಿಗಲ್ಲ ನಮಗೆ.
ಲಿಂಗ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ, ವರ್ಗ ಭೇದ.